ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 22. ಗಂಟೆ 11ಆದರೂ ಇನ್ನೂ ಮಿಥುನನ ಸುಳಿವಿರಲಿಲ್ಲ. ಅವಳ ಹೊಟ್ಟೆ ಚುರುಗುಟ್ಟರೂ ಯಾಕೋ ತಿನ್ನಲು ಮನಸ್ಸಾಗಲಿಲ್ಲ. ಹಾಗೆ ಸೋಫಾಗೆ ಒರಗಿ ಕಣ್ಣು ಮುಚ್ಚಿದಳು. ಇನ್ನೇನು ಪೂರ್ತಿಯಾಗಿ ನಿದ್ರಾದೇವಿಯ ತೆಕ್ಕೆಗೆ ಬೀಳಬೇಕು ಎನ್ನುವಷ್ಟರಲ್ಲಿ ಬಾಗಿಲಿನ ಕರೆಗಂಟೆಯ ಸದ್ದಾದಾಗ ಧಡಕ್ಕನೆ ಕಣ್ಬಿಟ್ಟವಳು ಕಣ್ಣು ಉಜ್ಜಿಕೊಂಡು ಹೋಗಿ ಬಾಗಿಲು ತೆರೆದವಳು ಬೆಳಗಿನ ಅಂಜಿಕೆಯಲ್ಲೇ ಅವನ ಮುಖವನ್ನು ನೋಡದೆ ಹಾಗೆ ಅಡಿಗೆ ಮನೆಗೆ ಅಡಿಗೆಗಳು ತಣ್ಣಗಾಗಿದೆ ಎಂದು ಎಲ್ಲವನ್ನೂ ಬಿಸಿ ಮಾಡಲು ಹೊರಟಳು. ಸೀದಾ ಮೇಲೆ ಕೋಣೆಗೆ ನಡೆದವನು ಇಬ್ಬರ ಮಕ್ಕಳು ಹಣೆಯನ್ನು ನೀವಿದನು. ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಿಸಿ ಕೆಳಗೆ ಬಂದನು. ಅಷ್ಟರಲ್ಲಿ ಸ್ಪಂದನ ಊಟವನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಿದ್ದಳು. ಅದನ್ನು ನೋಡಿದರೂ ನೋಡದ ಹಾಗೆ ಅಮ್ಮಾ ಅಮ್ಮಾ ಎಂದು ತಾಯಿಯ ಕೋಣೆಯ ಕಡೆಗೆ ಹೋಗುತ್ತಾ ಕೂಗತೊಡಗಿದನು. ಇದನ್ನು ಕೇಳಿದವಳಿಗೆ ತಿಳಿದಿತ್ತು ತನ್ನ ತಾಯಿಯೇ ಊಟ ಬಡಿಸಬೇಕೆಂದು ಹಾಗೆ ಕರೆಯುತ್ತಿದ್ದಾರೆ ಎಂದು. ಆದರೆ ಅವರ ನಿದ್ದೆಗೆ ಭಂಗ ಮಾಡುವುದು ಇಷ್ಟವಿರಲಿಲ್ಲ ಅವಳಿಗೆ. ಒಂದು ನಿಮಿಷ, ಅತ್ತೆಗೆ ಮಂಡಿ ನೋವು ಹೆಚ್ಚಾಗಿದೆ, ಅದರ ನೋವಿಗೆ ಮಲಗಿದ್ದಾರೆ, ಅವರನ್ನು ಎಬ್ಬಿಸಬೇಡಿ. ನಿಮಗೆ ನಾನು ಬಡಿಸುವುದು ಇಷ್ಟವಿಲ್ಲದಿದ್ದರೆ ನೀವೇ ಬಡಿಸಿಕೊಂಡು ಊಟ ಮಾಡಿ, ಆದರೆ ಆಯಾಸದಿಂದ ಮಲಗಿರುವವರನ್ನು ಎಬ್ಬಿಸಬೇಡಿ ಎಂದಳು ತಗ್ಗಿದ ಧ್ವನಿಯಲ್ಲಿ. ತಾಯಿಯ ಆರೋಗ್ಯದ ಬಗ್ಗೆ ಯೋಚಿಸಿದವನು ಮತ್ತೆ ತಿರುಗಿ ಒಂದು ಕುರ್ಚಿಯನ್ನು ಎಳೆದು ತಟ್ಟೆಯನ್ನು ಮುಂದೆ ಹಿಡಿದು ಕುಳಿತನು. ಸ್ಪಂದನ ಅವರೇ ಬಡಿಸಿಕೊಳ್ಳಲಿ ಎಂದು ಸುಮ್ಮನೆ ದೂರದಲ್ಲಿ ನಿಂತಳು. ಅವನು ಕೂಡ ಅವರೇ ಬಡಿಸಲಿ ಎಂದು ಖಾಲಿ ತಟ್ಟೆಯ ಮುಂದೆ ಸುಮ್ಮನೆ ಕುಳಿತನು. ಅವಳು ಬಂದು ಬಡಿಸದೆ ಸುಮ್ಮನೆ ಇರುವವಳನ್ನು ನೋಡಿ ಇವರಿಗೆ ಬೇಜಾರಾಗಿದೆ ಎಂದು ತಿಳಿದು ಕೊನೆಗೂ ಅವನೇ ಮೌನವನ್ನು ಮುರಿದು ಬಡಿಸಿ ಎಂದನು. ಆವಾಗ ಅವಳು ಖುಷಿಯಿಂದ ಊಟ ಬಡಿಸಿದಳು. ಆದರೆ ಅವಳನ್ನು ಒಂದು ಮಾತಿಗೂ ಊಟ ಆಯ್ತಾ ಎಂದು ಕೇಳಲಿಲ್ಲ. ಅವನು ಒಂದು ಮಾತು ಕರೆಯಲಿಲ್ಲವಲ್ಲ ಎಂದು ಹಸಿವಾದರೂ ಊಟ ಮಾಡುವ ಮನಸ್ಸಾಗಲಿಲ್ಲ. ಅಷ್ಟರಲ್ಲಿ ಕೋಣೆಯಿಂದ ಸುಗುಣ ಅವರು ಹೊರಗೆ ಬಂದರು. ಅದನ್ನು ನೋಡಿದವಳು, ಅತ್ತೆ ನೀವೇಕೆ ಬರಲು ಹೋದ್ರಿ, ನಾನೇ ಬಡಿಸುತ್ತಿದ್ದೇನೆ ಎಂದಳು. ನಾನು ಅದಕ್ಕೆ ಬರಲಿಲ್ಲ ಸ್ಪಂದನ, ಬಾಯಾರಿಕೆಯಾಗಿತ್ತು. ಅಲ್ಲಿ ನೀರು ಖಾಲಿಯಾಗಿತ್ತು, ಅದಕ್ಕೆ ನೀರು ಕುಡಿಯಲು ಬಂದೆ ಎಂದವಳು. ಏನಪ್ಪಾ ಇಷ್ಟು ಲೇಟಾಗಿದೆ ಎಂದರು ಮಗನನ್ನು. ಕೆಲಸ ಇತ್ತು ಅಮ್ಮ, ಅದಕ್ಕೆ ಲೇಟಾಯಿತು ಎಂದನು. ಸ್ಪಂದನ ನೀನು ಊಟ ಮಾಡಿದಾ ಎಂದು ತುಂಬ ಕಾಳಜಿಯಿಂದ ಕೇಳಿದರು. ಇವಾಗ ಆಶ್ಚರ್ಯ ಪಡುವ ಸರದಿ ಮಿಥುನ್ನದು. ನಾನು ಮಾತಿಗಾದರೂ ಅವರನ್ನು ಊಟ ಆಯ್ತಾ ಎಂದು ಕೇಳಲಿಲ್ಲವಲ್ಲ ಎಂದು ಅವನ ಮೇಲೆ ಅವನಿಗೆ ಬೇಸರವಾಯಿತು. ಅದೇ ಬೇಸರದಲ್ಲಿ ಸ್ಪಂದನಾಳನ್ನು ನೋಡಿದರೆ ಅದೇ ನಿರುತ್ಸಾಹ ಅವಳ ಕಣ್ಣಿನಲ್ಲಿ ಎದ್ದು ಕಾಣುತ್ತಿತ್ತು. ಅತ್ತೆಯ ಮಾತಿಗೆ ಮಾತನಾಡಲು ತಡವರಿಸಿದವಳು, ಇಲ್ಲ ಅತ್ತೆ ಇವಾಗ ಊಟ ಮಾಡ್ತೀನಿ ಎಂದಳು.
ಹೀಗೆ ಆದರೆ ನಿನ್ನ ಆರೋಗ್ಯದ ಗತಿ ಏನು ಸ್ಪಂದನಾ? ಅವನು ಎಷ್ಟೊತ್ತಿಗೋ ಬಂದು ಊಟ ಮಾಡುತ್ತಾನೆ. ನೀನು ಅವನಿಗೋಸ್ಕರ ಕಾಯುವುದು ಬೇಡ ಎಂದರು. ಅವರ ಮಾತಿನಲ್ಲಿ ಸ್ಪಂದನಾಳ ಮೇಲಿನ ಕಾಳಜಿ ಇತ್ತು. ಇವಾಗ ಊಟ ಮಾಡ್ತೀನಿ ಎಂದವಳು ತಾನೇ ಬಲವಂತದಿಂದ ಊಟ ಬಡಿಸಿದರು. ಅವರ ಪ್ರೀತಿಯ ಕಾಳಜಿಗೆ ತಮ್ಮಮ್ಮ ಹಾಗೆ ನೋಡಿಕೊಳ್ಳುವ ಅವರ ಪರಿಗೆ ಹೃದಯ ತುಂಬಿ ಬಂತು ಅವಳಿಗೆ. ನೀವು ಊಟ ಮಾಡಿ, ನಾನು ಮಲಗುತ್ತೇನೆ ಎಂದು ನೀರು ಕುಡಿದು ಅವರ ಕೋಣೆಗೆ ಹೋದರು. ಇಬ್ಬರೂ ಮೌನದಲ್ಲಿ ಊಟ ಮಾಡುತ್ತಿದ್ದರು. ಮಿಥುನ್ ಮೊದಲು ಊಟ ಮುಗಿಸಿ ಮೇಲೆದ್ದವನೇ ಬೇರೆಯವರು ನಮಗೋಸ್ಕರ ಊಟ ಬಿಟ್ಟು ಕಾಯುವುದು ನನಗೆ ಇಷ್ಟ ಇಲ್ಲ ಎಂದನು. ಊಟ ತಿನ್ನುತ್ತವಳಿಗೆ ಗಂಟಲಿನಲ್ಲಿ ಅನ್ನ ನಿಂತಿತು. ನಾನು ಬೇರೆಯವಳಾ, ನಿಮ್ಮ ಹೆಂಡತಿ ಎನ್ನುವ ಮಾತು ಎದೆಯೊಳಗಿದ್ದರೂ ಅದೇಕೋ ಗಂಟಲಿನಿಂದ ಹೊರಗೆ ಬರಲಿಲ್ಲ. ಕಷ್ಟದಲ್ಲಿ ಊಟ ಮುಗಿಸಿ ಪಾತ್ರೆಗಳೆಲ್ಲವನ್ನೂ ತೊಳೆದು ಕೋಣೆಗೆ ಬಂದವಳೇ ಕಂಡದ್ದು ಸೋಫಾದಲ್ಲಿ ಹಣೆಯ ಮೇಲೆ ಕೈ ಹೊತ್ತು ಮಲಗಿದ ತನ್ನ ಪತಿದೇವ. ರಾತ್ರಿಯ ಘಟನೆಯನ್ನು ನೆನೆದವಳು ಇಂದು ಇಲ್ಲಿ ಬಂದು ಮಲಗಿ ಎಂದು ಹೇಳದೆ ಮೌನವಾಗಿ ಮಕ್ಕಳ ಬಳಿ ಬಂದು ಮಲಗಿದಳು. ಅಮ್ಮ, ನಾಳೆ ನಮ್ಮ ಆಫೀಸಿನ ಎಂಪ್ಲಾಯ್ ಎಲ್ಲ ಸೇರಿ ಒಂದು ಸಮಾರಂಭ ಏರ್ಪಡಿಸಿದ್ದಾರೆ. ಎಲ್ಲ ರೆಡಿಯಾಗಿ ನಾಳೆ ಹೊರಡಬೇಕು ಎಂದು ತಿಂಡಿ ತಿನ್ನುತ್ತಲೇ ತಾಯಿಗೆ ಹೇಳಿದನೋ ಇಲ್ಲ ನೆಪದಲ್ಲಿ ಹೆಂಡತಿಗೆ ಹೇಳಿದನೋ ತಿಳಿಯಲಿಲ್ಲ. ಹೇಳಿ ತನ್ನ ಕಚೇರಿಗೆ ಹೊರಟನು. ಅತ್ತೆ, ನನಗೆ ಈ ಪಾರ್ಟಿ ಎಲ್ಲ ಹಿಡಿಸಲ್ಲ, ನಾನು ಬರಲ್ಲ ಎಂದು ಅಂಜುತ್ತಲೇ ಹೇಳಿದಳು. ಅಯ್ಯೋ ಸ್ಪಂದನಾ, ನೀನು ಹೀಗಂದ್ರೆ ಹೇಗಮ್ಮ? ಅವರು ಸಮಾರಂಭ ಏರ್ಪಡಿಸಿರುವುದೇ ನಿಮಗೋಸ್ಕರ. ಅಲ್ಲಿ ನೀನೇ ಇಲ್ಲ ಅಂದ್ರೆ ಹೇಗೆ ಹೇಳು? ನಿನ್ನ ಗಂಡನ ಮರ್ಯಾದೆ ಏನಾಗಬೇಕು ಯೋಚಿಸು ಎಂದರು. ಏನೋ ಹೇಳಲು ಬಾಯಿ ತೆರೆದವಳು ಹಾಗೇ ಸುಮ್ಮನಾದಳು. ಮಿಥುನ್ ಅವಳನ್ನು ಇಷ್ಟೊಂದು ತಾತ್ಸಾರ ಮಾಡುತ್ತಿರುವುದು ಸಹಿಸಲು ಆಗುತ್ತಿರಲಿಲ್ಲ. ಹೆಂಡತಿ ಅನ್ನುವ ಪಟ್ಟ ಬೇಡ ನನಗೆ. ಆದರೆ ಒಬ್ಬ ಗೆಳತಿಯಾಗಿ ನೋಡಬಹುದು ಅಲ್ಲವಾ? ಯಾಕೆ ಹೀಗೆ? ಅವರ ನಡವಳಿಕೆ ಹೇಗೆ ಎನ್ನುವುದೇ ತಿಳಿಯುವುದಿಲ್ಲ ಎಂದು ಯೋಚಿಸಿದವಳು ಮತ್ತೆ ಕ್ಷಣದಲ್ಲಿ ಛೆ, ನಾನೇಕೆ ಹೀಗೆಲ್ಲ ಯೋಚಿಸುತ್ತಿದ್ದೇನೆ? ಅವರು ಹೇಗಿದ್ದರೆ ನನಗೇನು? ನಾನು ಒಳ್ಳೆಯ ತಾಯಿಯಾಗಲು ಅಷ್ಟೇ ಬಂದಿರುವುದು ಎನ್ನುವ ಯೋಚನೆಯಲ್ಲಿಯೇ ಮುಳುಗಿದಳು. ಅವಳಿಗೆ ಗೊತ್ತಿಲ್ಲ ಒಳ್ಳೆಯ ಮಗಳಾಗಿ, ಒಳ್ಳೆಯ ಹೆಂಡತಿಯಾಗಿದ್ದವಳೇ ಉತ್ತಮ ತಾಯಿಯಾಗುವುದು ಎಂದು. ಮಿಥುನ್ ಹೇಳಿದ ಕೆಲಸವನ್ನು ತುಂಬ ನಿಷ್ಠೆಯಿಂದ ಮಾಡಿದ್ದಳು ಶ್ರೇಯಾ. ಸಂಜೆ ಸಮಾರಂಭ ಇದೆ ಎಂದು ಮಧ್ಯಾಹ್ನವೇ ಒಂದು ದೊಡ್ಡ ಕವರ್ ಹಿಡಿದು ತನ್ನ ಬಾಸ್ ಮನೆಯಲ್ಲಿ ಹಾಜರಾಗಿದ್ದಳು. ಮೇಡಂ, ಸ್ಪಂದನಾ ಮೇಡಂ, ಇಲ್ಲಿ ಮಿಥುನ್ ಸರ್ ಅವರಿಗೋಸ್ಕರ ಡ್ರೆಸ್ ರೆಡಿ ಮಾಡಿಸಲು ಹೇಳಿದ್ದಾರೆ.
ನಾನು ಅವರನ್ನು ರೆಡಿ ಮಾಡಬೇಕು ಎಂದು ತಂದಿದ್ದ ಡ್ರೆಸ್ ಓಪನ್ ಮಾಡಿ ಸುಗುಣ ಅವರ ಮುಂದೆ ಹಿಡಿದಳು. ಆ ಡ್ರೆಸ್ ನೋಡಿದ ಸುಗುಣ ಅವರು, ನನ್ನ ಮಗನಾ ಹೇಳಿದ್ದು? ನಿಜವಾಗಿಯೂ ಅವನೇ ಹೇಳಿದ್ನಾ ಎಂದು ಆಶ್ಚರ್ಯದಿಂದ ಕೇಳಿದರು. ಹೌದು ಮೇಡಮ್, ಅವರೇ ಹೇಳಿದ್ದು ಎಂದಳು ಶ್ರೇಯಾ. ಆ ಖುಷಿ ಸುಗುಣ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ತನ್ನ ಮಗ ಸೊಸೆಯ ಬಳಿ ಸರಿಯಾಗಿ ಮಾತನಾಡದೆ ಇರುವುದನ್ನು ನೋಡಿ ಚಿನ್ನದಂಥ ಹುಡುಗಿಯನ್ನು ಇವನಿಗೆ ಮದುವೆ ಮಾಡಿ ತಪ್ಪು ಮಾಡಿದೆನೇನೋ ಅನ್ನಿಸಿತು. ಅದೇ ಮಗ ಇಂದು ತನ್ನ ಸೊಸೆಗೆ ಡ್ರೆಸ್ ಡಿಸೈನ್ ಮಾಡಿಸಿದ್ದಾನೆ ಎಂದು ಕೇಳಿ ಖುಷಿ ಪಡುತ್ತಿದ್ದರು. ಸ್ಪಂದನ ರೂಮಿನಲ್ಲಿ ಇದ್ದಾಳೆ, ನೀನು ಹೋಗಮ್ಮ ಎಂದು ಅವಳನ್ನು ಕಳುಹಿಸಿದರು. ಇತ್ತ ಸ್ಪಂದನ ಮಕ್ಕಳನ್ನು ರೆಡಿ ಮಾಡಿ ಇವಳು ರೆಡಿಯಾಗಲು ಸೀರೆಗಳೆಲ್ಲವನ್ನು ಮಂಚದ ಮೇಲೆ ಹರಡಿ ಯಾವುದನ್ನು ಉಡಲಿ ಎಂದು ಯೋಚಿಸುತ್ತಿದ್ದಳು. ಇದನ್ನೆಲ್ಲ ಬಾಗಿಲಿನಲ್ಲಿ ನಿಂತು ನೋಡಿದವಳು "May I come in madam" ಎಂದಳು. ಶ್ರೇಯಾ, ನೀವೇನು ಇಲ್ಲಿ, ಬನ್ನಿ ಒಳಗೆ ಎಂದಳು ಅದೇ ಮುಗುಳುನಗೆಯಲ್ಲಿ. ನಗುತ್ತಾ ಒಳಬಂದವಳು ಅಲ್ಲಿದ್ದ ಸೀರೆಯನ್ನೆಲ್ಲ ನೋಡಿ, ಮೇಡಮ್ ಇದೆಲ್ಲ ಏನು ಎಂದು ಕೇಳಿದಳು. ಮೊದಲು ನನ್ನನ್ನು ಈ ಮೇಡಮ್ ಅನ್ನುವುದನ್ನು ಬಿಡಿ, ನಾನು ನಿಮ್ಮ ಅಕ್ಕನ ಹಾಗೆ ಅಲ್ವಾ, ನನ್ನನ್ನು ಅಕ್ಕ ಎಂದು ಕರೆಯಿರಿ ಸಾಕು ಎಂದಳು. ನನ್ನ ಅಕ್ಕ ಆಗಿದ್ದರೆ ನನ್ನನ್ನು ಹೋಗಿ ಬನ್ನಿ ಅಂತಿದ್ರಾ ಎಂದು ನಕ್ಕಳು ಶ್ರೇಯಾ. ಸರಿ, ಇನ್ಮೇಲೆ ಹಾಗೆ ಕರೆಯಲ್ಲ ಆಯ್ತಾ ಶ್ರೇಯಾ ಎಂದು ತುಟಿ ಅರಳಿಸಿದವಳು, ನೀನು ಬಂದಿದ್ದು ಒಳ್ಳೆಯದೇ ಆಯ್ತು ನೋಡು. ಇವತ್ತು ಯಾವ ಸೀರೆ ಹಾಕಿಕೊಳ್ಳಲಿ ಎಂದು ತಿಳಿಯುತ್ತಿಲ್ಲ, ನೀನೇ ಒಂದನ್ನು ಆರಿಸು ಎಂದಳು. ಮೇಡಮ್ ಅಂದವಳು ಮತ್ತೆ ಸಾರಿ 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 ಅಕ್ಕ, ನಿಮಗೆ ಯಾವ ಸೀರೆಯೂ ಬೇಡ ಎಂದವಳನ್ನು ಆಶ್ಚರ್ಯದಿಂದ ನೋಡಿದಳು. ಹೌದು ಅಕ್ಕ, ಮಿಥುನ್ ಸರ್ ನಿಮಗೋಸ್ಕರ ವಿಶೇಷವಾಗಿ ಗೌನ್ ರೆಡಿ ಮಾಡಿಸಿದ್ದಾರೆ ನೋಡಿ ಇಲ್ಲಿ ಎಂದು ತೋರಿಸಿದಳು. ಅದನ್ನು ಆಶ್ಚರ್ಯದಿಂದ ನೋಡಿದವಳು ಮೆರೂನ್ ಬಣ್ಣದ ಗೌನ್. ಅದಕ್ಕೆ ಮಧ್ಯ ಮಧ್ಯ ಚಿನ್ನದ ಎಳೆಯಲ್ಲಿ ಅಲ್ಲಲ್ಲಿ ಅಲಂಕಾರ ಮಾಡಲಾಗಿತ್ತು. ಅದು ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತಿತ್ತು. ಅದನ್ನು ನೋಡಿದ ತಕ್ಷಣ ದುಬಾರಿ ಬೆಲೆಯ ಗೌನ್ ಎಂದು ತಿಳಿಯುತ್ತಿತ್ತು. ಅದನ್ನೇ ನೋಡಿದವಳು, ಶ್ರೇಯಾ ನಾನು ಈ ಡ್ರೆಸ್ ಹಾಕುವುದಿಲ್ಲ, ನನಗೆ ಬೇಡ, ನಾನು ಸೀರೆ ಹಾಕೋತೀನಿ ಎಂದಳು ಸ್ಪಂದನ. ಮುಂದುವರಿಯುವುದು. ಧನ್ಯವಾದಗಳು.